ನಾನಿಲ್ಲಿ ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಎಣ್ಣೆ, ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳ್ಳೋಣ ಇದಕ್ಕೆ. ನಾನು ಈ ಕಡೆ ಕ್ಯಾರೆಟ್ ಪಲ್ಯ ಮಾಡೋಕೆ ಇಟ್ಕೊಂಡಿದ್ದೀನಿ. ಈ ಫ್ರೈ ಆಗಿರೋ ಈರುಳ್ಳಿನ ಸ್ವಲ್ಪ ತೆಗೆದು ಇದಕ್ಕೆ ಹಾಕೊಳ್ಳೋಣ. ಸಪ್ರೇಟಾಗೂ ಮಾಡ್ಕೋಬೋದು, ನಾನು ಒಂದೇ ಸರಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ಈ ಟೊಮೆಟೊ ಗೊಜ್ಜಿಗೆ ಟೊಮೆಟೊನ ಹಾಕ್ತಾಯಿದ್ದೀನಿ. ಈ ಪಲ್ಯಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಟೊಮೆಟೊ ಗೊಜ್ಜಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಈ ಕ್ಯಾರೆಟ್ ಪಲ್ಯಕ್ಕೆ ರೆಡ್ ಚಿಲ್ಲಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಬೇಕಿದ್ರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಇದನ್ನು ಸಣ್ಣ ಉರಿ ಮಾಡಿ ಮುಚ್ಚಿಟ್ಬಿಡೋಣ. ಈ ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ನಾನಿಲ್ಲಿ ಒಂದು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಒಂದು ಸ್ಪೂನ್ನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಧನಿಯಾ ಪುಡಿ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಇದನ್ನೊಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಒಂದು ನಾಲ್ಕು ಟೊಮೆಟೊ ನಾನು ರುಬ್ಬಿ ಪ್ಯೂರಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಹಾಕೊಂಬಿಡೋಣ. ಇದಕ್ಕೆ ನಾನು ನೀರು ಹಾಕಿಲ್ಲ, ಹಾಗೆ ಸಣ್ಣ ಉರಿ ಮಾಡಿಕೊಂಡು ಸಿಮ್ಮಲ್ಲೇ ನಾನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟಿಗೆ ಇದಕ್ಕೆ ಒಂದೆರಡು ಸ್ಪೂನ್ನಷ್ಟು ನುಗ್ಗೆ ಸೊಪ್ಪಿನ ಪುಡಿ. ಇದು ನಾನು ನುಗ್ಗೆ ಸೊಪ್ಪನ್ನ ಒಣಗಿಸ್ಬಿಟ್ಟು ಈ ಥರ ಪುಡಿ ಮಾಡಿ ಇಟ್ಕೊತೀನಿ, ಪಲ್ಯಗಳಿಗೆ ಎಲ್ಲ ಹಾಕ್ಕೊಳ್ಳೋಕ್ಕೆ ಒಳ್ಳೇದಿತ್ತು ತುಂಬ. ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳೋಣ. ನೋಡಿ, ಕ್ಯಾರೆಟ್ ಫ್ರೈ ರೆಡಿ ಆಯಿತು. ನಿಶಾಲ್ ಟೈಮ್ ಆಗಿಲ್ವಾ ಸ್ಕೂಲ್ಗೆ? ನಿಶಾಲ್ ಈ ಸರಿ ನೈನ್ತ್ ಸ್ಟ್ಯಾಂಡರ್ಡು, ಅವನಿಗೆ ಈ ಸರಿ ಸಮ್ಮರ್ ಹಾಲಿಡೇಸ್ ಜಾಸ್ತಿ ಕೊಟ್ಟಿಲ್ಲ, ಬೇಗ ಸ್ಕೂಲ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅವನಿಗೆ. ನೋಡಿ, ಟೊಮೆಟೊ ಗೊಜ್ಜು ರೆಡಿ ಇದೆ. ಇದನ್ನು ಇನ್ನೂ ಗಟ್ಟಿಗೆ ಬೇಕಿದ್ರೂ ಮಾಡ್ಕೋಬೋದು, ಇನ್ನೂ ತೆಳ್ಳಗೆ ಬೇಕಿದ್ರೂ ಮಾಡ್ಕೋಬೋದು. ತೆಳ್ಳಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅಟ್ಲೀಸ್ಟ್ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ದೋಸೆಗೆ ಉತ್ತಪ್ಪಗೆಲ್ಲ ಈ ಥರ ಇದ್ದರೆ ಚೆನ್ನಾಗಿರುತ್ತೆ, ಚಪಾತಿಗೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋಬೇಕು ಇದಕ್ಕೆ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಸ್ವಲ್ಪ ಗರಂ ಮಸಾಲ ಹಾಕೊಂಬಿಡೋಣ ಲಾಸ್ಟಿಗೆ. ಲಾಸ್ಟಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕೊಂಬಿಡೋಣ. ಬೆಣ್ಣೆ ಬದಲು ನೀವು ತುಪ್ಪನೂ ಹಾಕ್ಕೋಬೋದು ಇದಕ್ಕೆ. ನೋಡಿ, ಇಷ್ಟೇ ಇದು ರೆಡಿ ಆಯಿತು. ಇದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಬರೀ ಗೀ ರೈಸ್ ಮಾಡಿಕೊಂಡ್ರೆ ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ. ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ. ನಾನಿಲ್ಲಿ ಉದ್ದಿನ ಹಿಟ್ಟಿತ್ತು, ಫಸ್ಟೇ ಉದ್ದಿನ ವಡೆ ಮಾಡೋಕ್ಕೆ ರುಬ್ಬಿದ್ದೆ. ಇದು ಸ್ವಲ್ಪ ಮಿಕ್ಕಿತ್ತು, ಇದರಲ್ಲಿ ಬೋಂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲೊಂದು ಬಾಣಲಿಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಲ್ಲಿ ಸುಮ್ಮನೆ ತೊಗೊಂಡು ಡ್ರಾಪ್ಸ್ ಮಾಡೋದಷ್ಟೇ ಇದು. ಉದ್ದಿನ ಕಾಳು, ಉದ್ದಿನ ಬೇಳೆ ಇದೆಲ್ಲ ಮಕ್ಳಿಗೆ ತುಂಬ ಒಳ್ಳೆಯದು. ಅದು ನಾವು ಉದ್ದಿನ ಬೋಂಡ ಮಾಡಿಕೊಡ್ಲಿಲ್ಲ ಅಂದರೂ ಬರೀ ಉದ್ದಿನ ಕಾಳು ಬೇಯಿಸಿ ಆದರೂ ಕೊಡ್ಬೋದು ಪಲ್ಯ ಥರ. ಒಟ್ಟು ಉದ್ದಿನ ಕಾಳು ಒಟ್ಟು ಉದ್ದಿನ ಕಾಳು ತುಂಬ ಒಳ್ಳೆಯದು.
ಹಾಯ್. Yes yes.
ಉದ್ದಿನ ಕಾಳು ಪಲ್ಯ ಮಾಡಿಕೊಡ್ತೀನಿ ನಾನು ಜಾಸ್ತಿ ನಿಶಾಲ್ಗೆ.
ಹಾಯ್.
ಉದ್ದಿನ ವಡೆ ಅಂದರೆ, ಬೋಂಡ ಅಂದರೆ ಅವ್ನಿಗೆ ಇಷ್ಟ ಇಲ್ಲ, ಅದಕ್ಕೆ. ನಿಶಾಲ್, ಉದ್ದಿನ ವಡೆ ಉದ್ದಿನ ಬೋಂಡ ನಿಂಗೆ ಇಷ್ಟ ಇಲ್ಲ ಅಲ್ವಾ?
ಯಾರು ಹೇಳಿದ್ದು?
ನಾನೇ ಹೇಳ್ತಾ ಇದ್ದೀನಿ.
ನೀನು ಹೇಳ್ತೀಯ?
ನಿನಗೆ ಬರೀ ಕಾಳು ಪಲ್ಯ, ತರಕಾರಿ ಪಲ್ಯ.
झूठ बोलना अच्छी बात है. ಹಾಯ್. ಏ ಬೋಂಡ ಇಲ್ಲ ನನಗೆ ಅಲ್ವಾ?
ಹ್ಞೂ ಎಣ್ಣೆಲಿ ಕರೆದಿದ್ದು ಅಂದರೆ ಫಸ್ಟು ನೀನು
Thank you thank you. ಹಾಂ, ನನಗೆ ಕ್ಯಾರೆಟ್ ಪಲ್ಯ ಬೇಡ.
ತಿನ್ನಬೇಕು.
ಹಾಂ, ನಂಗೆ ಉತ್ತಪ್ಪ ಮಾಡಿಕೊಡು.
ಪಲ್ಯ ಅಲ್ಲ, ಉತ್ತಪ್ಪ ಮಾಡ್ತೀನಿ. ಪಲ್ಯ ಅಲ್ಲ, ಅದು ಫ್ರೈ, ಅದು ಕ್ಯಾರೆಟ್ ಫ್ರೈ.
ನನಗೆ ಬೇಡ.
ತಿನ್ಬೇಕು ನಿಶಾಲ್, ಬೇಕು ಬೇಡ ಏನು ಕೇಳ್ತಾ ಇಲ್ಲ ನಾನು, ಮಾಡ್ಕೊಟ್ಟಿದ್ದು ತಿನ್ಬೇಕಷ್ಟೆ.
ನಿನ್ ಕೇಳು ಕೇಳದೆ ಇರೋ ನಂಗೆ ಬೇಕು. I mean ನಂಗೆ ಬೇಡ.
ಬೇಡ ಅಂದರೆ ಟಿಫನೇ ಇಲ್ಲ ನಿನಗೆ. ಉತ್ತಪ್ಪನೂ ಇಲ್ಲ, ವಡೆನೂ ಇಲ್ಲ, ಅಲ್ಲ ಬೋಂಡನೂ ಉತ್ತಪ್ಪನೂ ಇಲ್ಲ, ಬೋಂಡನೂ ಇಲ್ಲ.
ಹಾಂ, ಇದು ನನ್ನ ಮನೆ. ನಾನು ದೋಸೆ ಮಾಡಕ್ಕೆ ತಾನೇ ಹೇಳಿದ್ದೆ.
ನೀನು ಹೇಳಿದ್ದೆಲ್ಲ ದೋಸೆ ಉತ್ತಪ್ಪ ಮಾಡ್ತಿದ್ದೀನಿ.
ನಾನು ಬೋಂಡ ಒಂದು ತಿನ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ.
ನಾನು ಕಪಾಳಕ್ಕೊಂದು ಕೊಟ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ನಾನಿಲ್ಲಿ ಉತ್ತಪ್ಪ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿನ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಕ್ಯಾರೆಟ್ ತುರಿನೂ ಹಾಕ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಶಾಲ್ ಸೌಂಡ್ ಮಾಡಬೇಡ ನಿಶಾಲ್. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಇದು ನೋಡಿ ಪೀನಟ್ ಪೌಡರ್, ಇದು ಅಂದರೆ ಕಡಲೆ ಬೀಜದ ಪುಡಿ. ಇದನ್ನು ಇದ್ರ ಮೇಲೆ ಸ್ವಲ್ಪ ಹಾಕ್ಕೊತೀನಿ. ಇವಾಗ ಸೈಡಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕಿ ಇದನ್ನು ಸಣ್ಣ ಉರಿ ಮಾಡಿ ಮುಚ್ಚಿಟ್ಬಿಡ್ಬೇಕು.
मुझे छोड़ कर जो तुम जाओगे, मैंगो खाओगे, मैंगो खाओगे.